ಪತ್ರಕರ್ತರೆಲ್ಲ ವಿಚಾರ ಮಾಡಿದ್ರು, ಅಜಂತ ಎಲ್ಲರ ಬಗ್ಗೆ ಹೇಳ್ಬಹುದು. ಅವ್ರು ಹೇಳಿದ್ರಂತೆ, ಇಂಗ್ಲೆಂಡಿನ ವ್ಯಕ್ತಿ ಹೇಳಿದ್ರಂತೆ, ನನಗೆ ಭಾರತವನ್ನು ನೋಡಿದಾಗ ಬಹಳ ಖುಷಿ ಕೊಡುವಂತ ಸಂಗತಿ ಯಾವುದಾಗಿತ್ತು ಅಂದ್ರೆ, ಒಬ್ಬ ರೈತ ಭೂಮಿಗೆ ಬಂದ, ಭೂಮಿಗೆ ಬಂದ ತಕ್ಷಣ ಭೂಮಿಗೆ ನಮಸ್ಕಾರ ಮಾಡಿ ಕೆಲಸ ಮಾಡಕತ್ತಿದ್ದಲ್ಲ, ಇದು ನನಗೆ ಬಹಳ ಲಕ್ಷ್ಯ ಕೊಟ್ಟು ಬಹಳ ಅಂದ್ರೆ ಬಹಳ ಹಿಡಿಸಿದೆ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು ಅಂತ ತಿಳ್ಕೊಂಡು ಹೇಳ್ತಾರೆ. ನೀವೆಲ್ಲರೂ ರೈತರಿದ್ದೀರಿ, ನೇಗಿಲ ಯೋಗಿಗಳಿದ್ದೀರಿ, ನೀವೆಲ್ಲರೂ ಪ್ರಜ್ಞಾವಂತಿಕೆಯಿಂದ ಕೆಲಸ ಮಾಡ್ರಿ, ನಿಮಗೆಲ್ಲರಿಗೂ ಒಳ್ಳೇದಾಗುತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗಂತೂ ಒಂದು ಗುರಿಯನ್ನು ಹಿಡಿದಿರಿ. ಈ ಗುರಿ ಮುಟ್ಟುವವರೆಗೂ ನೀವು ಹಿಂದೆ ಬರುವಂತ ಪ್ರಶ್ನೆನೇ ಇಲ್ಲ. ಹಿಂದೆ ಯಾವ ಕಾರಣಕ್ಕೂ ನೀವು ಬರಬಾರ್ದು. ಒಂದು ಸರಿ ಏನಾದ್ರೂ ನೀವು ಹಿಂದೆ ಬಂದು ಬಿಟ್ರಿ ಅಂದ್ರೆ ಇಂಥ ಹತ್ತು ಹೋರಾಟಗಳಿಗೆ ಹೋರಾಟವನ್ನು ಮಾಡುವಂತವ್ರಿಗೆ ಒಂದು ಬೆದರಿಕೆ ಆಗಿಬಿಡ್ತದೆ ಅದು. ನೀವೇ ಈಗ ಒಂದು ಟ್ರೆಂಡ್ ಸೆಟ್ ಮಾಡಿರಿ. ಈಗ ಕರ್ನಾಟಕದೊಳಗೆ ಏನು ಚಾಲ್ತಿಯೊಳಗದ ಅಂತ ತಿಳ್ಕೊಂಡು ನೀವು ಗೂಗಲ್ ಮಾಡಿ ನೋಡಿಬಿಟ್ರಿ ಅಂದ್ರೆ ಗುರ್ಲಾಪುರದ ಕ್ರಾಂತಿನ ಚಾಲ್ತಿಯೊಳಗೈತಿ ಅಂತ ತಿಳ್ಕೊಂಡು ಅದು ಉತ್ತರ ಹೇಳುವಷ್ಟರ ಮಟ್ಟಿಗೆ ನೀವು ಕೆಲಸ ಮಾಡಕತ್ತೀರಿ ಅಂದ್ರೆ ನೀವೆಲ್ಲರೂ ಹಿಂದೆ ಬರುವಂತ ಪ್ರಶ್ನೆ ಇಲ್ಲ. ನಮ್ಮ ಶಶಿಕಾಂತ್ ಪಡಸಲಗಿ ಗುರುಗಳವರು, ಹಾಗೇನೆ ಚೂನಪ್ಪ ಪೂಜಾರಿ ಅವರು, ಅವ್ರ ನೇತೃತ್ವ, ಇಬ್ರು ಮುಂದಿದಾರ. ಅವ್ರ ಹಿಂದೆ ಎಲ್ಲ ಶಕ್ತಿ ಅದ ನೋಡ್ರಿ, ಬಹಳ ದೊಡ್ಡ ಶಕ್ತಿ ಅದ. ನೀವು ಕೆಳಗ್ ಕೂತ್ಕೊಂಡು ನಾವು ಹೇಳಿದ್ದಕ್ಕೆಲ್ಲ ಚಪ್ಪಾಳೆ ತಡ್ತೀರಿ ಅಂದ್ರೆ ನೀವೆಲ್ಲರೂ ಒಂದು ದೊಡ್ಡ ಶಕ್ತಿಯಾಗಿದ್ದೀರಿ. ತಮಗೆಲ್ಲ ಒಳ್ಳೇದಾಗ್ಲಿ. ರೈತರಿಗೆ ಒಳ್ಳೇದಾಯ್ತು ಅಂತಂದ್ರೆ ನಮ್ಮ ದೇಶಕ್ಕೆ ಒಳ್ಳೇದಾಗ್ತದೆ, ದೇಶಕ್ಕೆ ಒಳ್ಳೇದಾಯ್ತು ಅಂದ್ರೆ ನಮ್ಮ ಧರ್ಮಕ್ಕೆ ಒಳ್ಳೇದಾಗ್ತದೆ, ಮನುಷ್ಯರಿಗೆ ಒಳ್ಳೇದಾಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭ ಕೋರಿ ನನ್ನ ಮಾತುಗಳನ್ನ ಪೂರ್ಣಗೊಳಿಸ್ತೇನೆ. ಶರಣ.
ಪರಮ ಪೂಜ್ಯ ಡಾಕ್ಟರ್ ಮಹಂತ ಮಹಾಸ್ವಾಮಿಗಳಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಬುದ್ಧಿಯವರೊಂದು ಮಾತು ಹೇಳಿದ್ರು, ಈ ಭಾರತ ಮಣ್ಣಿನ ತಾಕತ್ ಹೆಂಗದ ಅಂತೇಳಿ. ಮೊನ್ನೆ ಪ್ರಯಾಗರಾಜ್ ಒಳಗ ಅಮೆರಿಕದ ಒಬ್ಬ ಸಾಹಿತಿ ಬಂದಿದ್ದ. ವಾಪಸ್ ತನ್ನ ದೇಶಕ್ಕೆ ಹೋದಾಗ ಮಾಧ್ಯಮದವ್ರು ಕೇಳಿದ್ರಂತ, ಭಾರತಕ್ಕ ಏನ ಪಡ್ಕೊಂಡು ಬಂದ್ರಿ ಹೋಗಿರಿ ಅಂತಂದಾಗ ಆ ಸಾಹಿತಿ ಹೇಳ್ತಾನ, ಎಂದೂ ಕೂಡ ಭಾರತಕ್ಕೆ ನೀವು ಹೋಗಬೇಡ್ರಿ ಅಂತ ಹೇಳಿದಂತ ಸಾಹಿತಿ. ಅವಾಗ ಮಾಧ್ಯಮದವ್ರು ಆಶ್ಚರ್ಯ ಆಯ್ತು, ಹಂಗ್ಯಾಕೆ ಹೇಳ್ತಾ ಇದ್ದೀರಿ ಅಂತಂದಾಗ, ಹಾಗಲ್ರಿ, ಭಾರತದ ಮಣ್ಣು, ಅಲ್ಲಿನ ಜನ, ಸಂಸ್ಕೃತಿ, ಅವ್ರ ಭಾವನೆಗಳನ್ನ ನೋಡಿದ್ರ ಎಂದೂ ಭಾರತ ಬಿಟ್ಟು ನನ್ನ ದೇಶಕ್ಕೆ ಬರುವಂಗ ಆಗುವತ್ತು, ಅದಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿನಿ ಅಂತಂದಂತ. ಈ ಮಣ್ಣಿನೊಳಗ ಅಂತ ಶಕ್ತಿ ಅದ, ಅನ್ನದಾತನೊಳಗ ಶಕ್ತಿ ಅದ ಅಂತೇಳಿ ಗಟ್ಟಿ ಧ್ವನಿ ಎತ್ತಿರ್ತಕ್ಕಂಥ ಪರಮ ಡಾಕ್ಟರ್ ಮಹಂತ ಮಹಾಸ್ವಾಮಿಗಳ ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ರಿ. ಈಗ ಕರ್ನಾಟಕ ರಾಜ್ಯ ಸೂಕ್ಷ್ಮ ನೀರಾವರಿ ವಿತರಕ ಸಂಘದಿಂದ ಹತ್ತು ಸಾವಿರ ರೂಪಾಯಿ ದೇಣಿಗೆಯನ್ನು ಕೊಟ್ಟಾರ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ರಿ. ಇನ್ನೊಬ್ಬರು ನಮ್ಮ ವೇದಿಕೆಗೆ ಬಂದಾರ, ರುದ್ರಪ್ಪ ಮೊಕಾಶಿ ಅವರ ಮಗಳು ಅವರಾಗಿರ್ತಕ್ಕಂಥ ಪಾರ್ವತಿ ಕಳಸನವರು ನಮಗೆ ಬೆಂಬಲಾರ್ಥವಾಗಿ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನೂ ಕೂಡ ಸ್ವಾಗತ ಮಾಡ್ಕೊಳ್ರಿ.
ಏ ಏ ತಮ್ಮ ಏ ತಮ್ಮ ಶಾಂತಿ, ಏನೋ ಒಂದು ಸಂದೇಶ ನಡೆದದ, ಲಕ್ಷ ಇರ್ಲಿ, ಮುಗೀತದ, ಒಂಬತ್ತು ದಿನಕ್ಕೆ ಅಂತ್ಯ ಬಂದದ, ಸ್ವಲ್ಪ ಶಾಂತಿ ಹಾ ಬಂದದ. ನಿಮ್ಮ ಹೋರಾಟಕ್ಕ ಕರ್ನಾ ಯಾಕಂದ್ರೆ ಸ್ವಲ್ಪ ಮಾಧ್ಯಮದವ್ರು ನೋಡಿ ಭಯ ಬರ್ತದ, ಏನೋ ಸ್ವಲ್ಪ ಬರ್ಲಿ ಸುದ್ದಿ. ಅಲ್ಲಿ ಗಟ್ಟಿತನದ ಚರ್ಚೆ ಆಗ್ಲಿಕ್ಕತ್ತದ. ಶ್ರೀಶೈಲ್ ಜಗದ್ಗುರುಗಳು ಬಂದ್ರು, ಶೇಗುನ್ ಶಾಪ್ಗಳು ಬಂದ್ರು, ಹಂದಿಗುಂದಪ್ಪಗಳು ಬಂದ್ರು. ನಮ್ಮ ಶಾಸಕರು ಮೇಲುಕೋಟೆ ಶಾಸಕರಲ್ಲ, ನಮ್ಮ ರೈತರ ಶಾಸಕರು ದರ್ಶನ್ ಪುಟ್ಟಣ್ಣನವರು ಬಂದ್ರು. ನಮ್ಮ ರೈತ ದೇವರು ರೈತ ಚೇತನರ ಸುಪುತ್ರಿಯಾಗಿರ್ತಕ್ಕಂಥ ಚುಕ್ಕಿ ನಂಜುಂಡ ಸ್ವಾಮಿ ಅವರು ಬಂದ್ರು. ಎಲ್ಲಾರು ಬಂದಾಗ ಮುಗೀತಂದ್ರ ನಂಜುಂಡ ಸ್ವಾಮಿ ಅವ್ರ ಗೆಲುವು, ಇದು ನಮ್ಮ ಗೆಲುವಲ್ಲ. ಅದಕ್ಕಾಗಿ ಸ್ವಲ್ಪ ಶಾಂತಿ. ರೈತ ಚೇತನ ನಂಜುಂಡ ಸ್ವಾಮಿಯವರ ಸುಪುತ್ರಿಯಾಗಿರ್ತಕ್ಕಂಥ ನಮ್ಮ ರೈತರ ರಾಜ್ಯ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ಚುಕ್ಕಿ ನಂಜುಂಡ ಸ್ವಾಮಿಯವರು ಈ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡ್ಬೇಕಂತ ಹೇಳಿ ತಮ್ಮೆಲ್ಲರ ಪರವಾಗಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ವೇದಿಕೆ ಮೇಲೆ ಇರುವಂತ ಎಲ್ಲ ಮಠಾಧೀಶರುಗಳೇ, ಗುರ್ಲಾಪುರ ಒಂಬತ್ತು ದಿನಗಳ ಹಿಂದೆ ಯಾರಿಗೂ ಗೊತ್ತಿರ್ಲಿಲ್ಲ ಗುರ್ಲಾಪುರ ಎಲ್ಲಿದೆ ಅಂತ. ಗುರ್ಲಾಪುರ ಕ್ರಾಸ್ ನಲ್ಲಿ ದಿಟ್ಟವಾಗಿ ಹೋರಾಟವನ್ನ ಮಾಡ್ತಿರುವಂತ ಎಲ್ಲ ನನ್ನ ರೈತ ಅಣ್ಣ ತಮ್ಮಂದ್ರೆ, ತಾಯಂದ್ರು ಯಾರು ಕಾಣಿಸ್ತಾ ಇಲ್ಲ, ಒಬ್ರು ಇಬ್ರು ಕಾಣಿಸ್ತಿದ್ದಾರೆ, ಎಲ್ರು ಮನೇಲಿದ್ದಾರೆ. ಅಲ್ಲಿಂದ ನಿಮ್ಗೆ ಬೆಂಬಲ ಕೊಡ್ತಿದ್ದಾರೆ, ಹಾಗಾಗಿ ನೀವು ಇಲ್ಲಿ ಬಂದು ಕೂತಿದ್ದೀರಿ. ಹಾಗಾಗಿ ನನ್ನೆಲ್ಲ ಮನೆಯಲ್ಲಿ ಕೂತು ನಿಮ್ಮೆಲ್ರಿಗೂ ಬೆಂಬಲವಾಗಿ ಬುತ್ತಿಯನ್ನ ಕಳಿಸ್ಕೊಡ್ತಿರುವಂತ ನನ್ನ ಗೌರವಾನ್ವಿತ ತಾಯಂದ್ರೆ, ಈ ಹೋರಾಟವನ್ನ ಎಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ರಾಜಿಗೊಳಗಾಗದೆ ರೈತ ಸಂಘದ ಮೂಲ ಸಿದ್ಧಾಂತ ಏನಿದೆ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ನಡೆಸ್ಕೊಂಡು ಬಂದಿರುವಂತ ಚೂನಪ್ಪ ಪೂಜಾರಿ ಅವರು ಮತ್ತು ಶಶಿಕಾಂತ್ ಗುರೂಜಿ ಅವರೇ, ಮತ್ತೆಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂತ ರೈತ ಮುಖಂಡ್ರೆ, ನಮ್ಮೆಲ್ಲರ ಪ್ರೀತಿಯ ಶಾಸಕರಾದಂತ ದರ್ಶನ್ ಪುಟ್ಟಣ್ಣಯ್ಯ ಅವರೇ, ಮೊಟ್ಟ ಮೊದಲನೇದಾಗಿ ಎಂಬತ್ತರ ದಶಕವನ್ನ ನಮಗೆ ನೆನಪಿಸ್ಕೊಟ್ಟಂತಹ ನಿಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಪಾದಗಳಿಗೆ ನಾನು ಶರಣು ಶರಣಾರ್ಥಿ.
ಕರ್ನಾಟಕದ ರೈತ ಚಳವಳಿ ಇಡೀ ವಿಶ್ವಕ್ಕೆ ದಿಕ್ಕನ್ನ ತೋರಿಸಿದಂತ ರೈತ ಚಳವಳಿ. ಕರ್ನಾಟಕದ ರೈತ ಚಳವಳಿಯ ಸಿದ್ಧಾಂತ ಕೇವಲ ಕರ್ನಾಟಕಕ್ಕೆ ಅಷ್ಟೇ ಸೀಮಿತ ಇರಲಿಲ್ಲ, ಕರ್ನಾಟಕದ ರೈತರಿಗಷ್ಟೇ ಸೀಮಿತ ಇರಲಿಲ್ಲ, ಅದು ಒಂದು ಸಾಮಾಜಿಕ ಚಳವಳಿ ಕೂಡ. ಚುನ್ನಪ್ಪ ಪೂಜಾರಿ ಅವರು ಕಳೆದ ಮೂರ್ನಾಲ್ಕು ದಿನಗಳಿಂದ ಹೇಳ್ತಾನೆ ಇದ್ದಾರೆ, ಇದು ಜನಾಂದೋಲನ ಆಗೋಗಿದೆ, ಇದು ಕೇವಲ ರೈತ ಸಂಘದ ಒಂದು ಪ್ರತಿಭಟನೆ ಅಲ್ಲ, ಜನಾಂದೋಲನ ಆಗೋಗಿದೆ. ವಕೀಲರ ಜೊತೆಗೆ ಬಂದಿದ್ದಾರೆ. ಇವತ್ತು ಎಲ್ಲ ಕೆಲವು ನಗರಗಳಲ್ಲಿ ಗೋಕಾಕ್ ಬಂದ್ ನಡೆದಿದೆ. ಇಂಜಿನಿಯರ್ಗಳು, ಡಾಕ್ಟರ್ಗಳು ಎಲ್ಲ ಇಡೀ ಸಮಾಜ ರೈತರ ಜೊತೆಗೆ ನಿಂತಿದೆ. ಇದು ಬಹಳ ಅಪರೂಪದ ಸಂಗತಿ. ಪದೇ ಪದೇ ರೈತರ ಜೊತೆ ಸಮಾಜ ನಿಲ್ಲೋದನ್ನ ನಾವು ನೋಡಕ್ಕಾಗಲ್ಲ. ಈ ದೇಶದಲ್ಲಿ ಮೂರು ಮುಕ್ಕಾಲು ಲಕ್ಷ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮೂರು ಮುಕ್ಕಾಲು ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಪೇಪರ್ನಲ್ಲಿ ಇಷ್ಟು ಬರುತ್ತೆ, ಸಾಲದ ಬಾಧೆಯಿಂದ ರೈತನ ಆತ್ಮಹತ್ಯೆ ಅಂತ. ಅಷ್ಟೇ ಅದಕ್ಕಿರುವಂತಹ ಸ್ಥಾನಮಾನ. ಆದ್ರೆ ಇವಾಗ ಕಳೆದ ಮೂರ್ನಾಲ್ಕು ದಿನಗಳಿಂದ ಎಲ್ಲ ಮುಖ್ಯ ವಾಹಿನಿಗಳಲ್ಲಿ ಗುರ್ಲಾಪುರದ ಸುದ್ದಿ, ಒಂದು ಕಡೆ ಗುರ್ಲಾಪುರದ ಸುದ್ದಿ ಲಕ್ಷ, ಇದು ಒಂದು ಕಡೆ. ಆದ್ರೆ ಬಹಳ ಗಂಭೀರವಾಗಿ ಯೋಚನೆ ಬೇಕಾಗಿರುವಂತದ್ದು ಗುರುಗಳು ಹೇಳಿದಂತ ಮಾತುಗಳು. ನಮಗ್ ಯಾಕೆ ಈ ಪರಿಸ್ಥಿತಿ ಬಂತು, ನಮಗ್ ಯಾತಕ್ಕೆ ಈ ಪರಿಸ್ಥಿತಿ ಬಂತು? ಕಷ್ಟಪಟ್ಟು ನಾವು ಕಬ್ಬನ್ ಹಾಕೊಂಡ್ ಬೆಳ್ಕೋತೀವಿ, ಮೂರುವರೆ ಸಾವಿರ ರೂಪಾಯಿಗೆ ಮೂರ್ ಸಾವಿರದ ಇನ್ನೂರು ತನಕ ಬಂದಿದ್ದಾರೆ. ಇನ್ನೊಂದು ಮುನ್ನೂರು ರೂಪಾಯಿ ಕೊಡೋದಿಕ್ಕೆ ನಮ್ಗೆ ಯಾತಕ್ಕೆ ಇಷ್ಟ ಆಟ ಆಡಿಸ್ತಿದೆ ಸರ್ಕಾರ? ಇದು ಬಹಳ ಮುಖ್ಯವಾದಂತ ಪ್ರಶ್ನೆ ನನ್ನೆಲ್ಲ ಸಹೋದರರೇ. ಯಾಕೆ ಅಂತಂದ್ರೆ ರೈತನ ಆತ್ಮಹತ್ಯೆ ಕೇವಲ ಗಂಡು ಮಕ್ಕಳು ಮಾಡ್ಕೋತಿಲ್ಲ, ಹೆಣ್ಣು ಮಕ್ಕಳು ಮಾಡ್ಕೊಳ್ಳೋಂಥದ್ದು ಶುರು ಆಗಿದೆ. ಮೈಕ್ರೋ ಫೈನಾನ್ಸ್ ಹೆಣ್ಮಕ್ಳನ್ನ ಕಿತ್ತು ತಿಂತಾ ಇದೆ. ದುಡ್ದಿದ್ದೆಲ್ಲ ಮೈಕ್ರೋ ಫೈನಾನ್ಸ್ ಕಟ್ಟುವಂತದ್ದಾಗಿದೆ. ನಮ್ಮ ಜೋಬಿನಲ್ಲಿರುವಂತಹ ದುಡ್ಡು ಯಾವುದು ನಾವು ದುಡ್ದಂತ ದುಡ್ಡಲ್ಲ, ಎಲ್ಲೋ ಸಾಲ ಮಾಡಿ ತಗೊಂಡ್ಬಂದಿರುವಂತ ದುಡ್ಡು. ಹೌದಾ ಇಲ್ಲೋ? ಹೌದ್ ತಾನೆ? ಇಲ್ಲಿ ಸಾಲ ಮಾಡದೇ ಇರೋರು ಏನಾರು ಇದೀರಾ ಇಲ್ಲಿ? ನಾನ್ ಯಾರು, ನಾನು ಒಂದ್ ರೂಪಾಯಿ ಸಾಲ ಮಾಡಿಲ್ಲ ಅಂತ ಹೇಳಿದ್ರೆ ಕೈ ಎತ್ತಿ ನೋಡೋಣ. ಒಂದ್ ರೂಪಾಯಿ ಸಾಲ ಮಾಡದೇ ಇರೋರು ಕೈ ಎತ್ತಿ ನೋಡೋಣ. ಎಲ್ರು ಸಾಲ್ಗಾರ್ರೆ, ಎಲ್ರು ಸಾಲ್ಗಾರ್ರೆ ತಾನೆ? ಯಾತಕ್ಕೆ ಇಷ್ಟು ಕಷ್ಟಪಟ್ಟು ನಾವು ಏನೇ ಬೆಳೆ ಬೆಳೆದ್ರು, ಅದ್ರಲ್ಲೂ ಕಬ್ಬು, ಕಬ್ಬನ್ನ ವಾಣಿಜ್ಯ ಬೆಳೆ ಅಂತ ಹೇಳ್ತಾರೆ. ಕಬ್ಬು ಹಾಕೊಂಡ್ರೆ ದುಡ್ಡು ಬರುತ್ತೆ ಅಂತ ಹಾಕೊಳ್ಳೋದು ನಾವು. ಕಬ್ಬು ಬೆಳೆಗಾರರ ಪರಿಸ್ಥಿತಿ ಮೂರುವರೆ ಸಾವಿರ ರೂಪಾಯಿಗೆ ಒಂಬತ್ತು ದಿನ ರಸ್ತೆ ಮೇಲೆ ಕೂರೋದಾದ್ರೆ, ಜೋಳ ಬೆಳೆಯೋನ್ ಪರಿಸ್ಥಿತಿ ಏನು, ರಾಗಿ ಬೆಳೆಯೋನ್ ಪರಿಸ್ಥಿತಿ ಏನು, ಮೆಕ್ಕೆಜೋಳ ಬೆಳೆಯೋನ್ ಪರಿಸ್ಥಿತಿ ಏನು?
ಯಾಕೆ ಈ ಪರಿಸ್ಥಿತಿ ನಮ್ಗೆ ಉದ್ಭವ ಆಗಿದೆ? ಇದಕ್ಕೆ ನಾವು ಪ್ರತಿ ವರ್ಷ ಕಬ್ಬು ನಾಟಿ ಮಾಡ್ತೀವಿ. ನವೆಂಬರ್ ತಿಂಗಳಲ್ಲಿ ಸುವರ್ಣಸೌಧ ಶುರು ಆಗತ್ತೆ, ಚಳಿಗಾಲದ ಅಧಿವೇಶನ, ಅಲ್ಲಿ ಹೋಗಿ ನಾವು ಹೋರಾಟ ಮಾಡ್ತೀವಿ. ಇದು ನಮ್ಗೆ ಅಭ್ಯಾಸ ಆಗೋಗಿದೆ. ಜೊತೆ ಜೊತೆಗೆ ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗಿರೋದು, ನಾವೇ ಕಟ್ಕೊಳ್ಬೇಕಾಗಿರುವಂತ ಪರ್ಯಾಯಗಳು. ರೈತ ಸರ್ಕಾರ ಅಂತ ನೀವೊಂದು ಯಾವ್ದು ಇದ್ರಲ್ಲಿ ನೋಡ್ದೆ ನಾನು, ನೀವೆಲ್ಲರೂ ರೈತ ಸರ್ಕಾರ ಅಂತ ಕರ್ಕೊಳ್ತೀರಿ. ಏನ್ ರೈತ ಸರ್ಕಾರ ಅಂದ್ರೆ ಬಾರ್ಕೋಲನ್ನ ಬೀಸಿಸ್ತಿದ್ದೀರಿ, ಬಾರ್ಕೋಲ್ ಬೀಸ್ತೀರಿ. ಬಾರ್ಕೋಲನ್ನ ರಸ್ತೆ ಮೇಲೆ ಬೀಸೋದಲ್ಲ, ಬಾರ್ಕೋಲನ್ನ ನೇರ ಸರ್ಕಾರದ ನೀತಿಗಳ ಮೇಲೆ ಬೀಸಬೇಕು. ಸರ್ಕಾರದ ನೀತಿಗಳ ಮೇಲೆ ಬೀಸ್ಬೇಕು ಅಂತಂದ್ರೆ ನಾವು ಕಬ್ಬು ಹಾಕೋದನ್ನ ಕಡಿಮೆ ಮಾಡ್ಬೇಕು. ಈ ಕಾರ್ಖಾನೆಗಳು ಎಷ್ಟು ಅಹಂಕಾರದ ಮಾತುಗಳು ಮಾತಾಡ್ತಿದಾವಲ್ಲ, ನಾಲ್ಕೂವರೆ ಸಾವಿರ ಕೊಟ್ರೆ ನಾನು ನಿಮ್ಗೆ ಕೊಟ್ಬಿಡ್ತೀನಿ ಅನ್ನುವಂತಹ ಒಂದು ದುರಹಂಕಾರದ ಮಾತುಗಳು ಮಾತಾಡ್ತಿದ್ದಾವೆ. ಇಷ್ಟು ದಿನ ಆದ್ರೂ ಇಲ್ಲಿಗೆ ಮಂತ್ರಿಗಳು ಬಂದಿಲ್ಲ. ಇದೇ ಇದೇ ಕ್ಷೇತ್ರದ ಮಂತ್ರಿ ಒಂಬತ್ತು ದಿನಗಳಾದ್ರೂ ಬಂದಿಲ್ಲ. ಎಲ್ಲೋದ್ರು? ಇವ್ರುಗಳಿಗೆ ನೀವು ನಿಜವಾದಂತ ಪಾಠ ಕಲಿಸ್ಬೇಕು ಅನ್ನೋದಾದ್ರೆ ನೀವು ಕಬ್ಬು ಹಾಕೋದನ್ನ ಕಡಿಮೆ ಮಾಡ್ಬೇಕು, ಕಬ್ಬಿಗೆ ಪರ್ಯಾಯ ಬೆಳೆಗಳನ್ನ ಮಾಡ್ಬೇಕು, ಮಿಶ್ರ ಬೆಳೆ ಮಾಡ್ಬೇಕು, ಅವರಿಗೆ ಮುಖಕ್ಕೆ ಹೊಡೆದಂಗೆ ಲಾಭದಾಯಕವಾದಂತ ಕೃಷಿ ಮಾಡ್ಬೇಕು. ಖರ್ಚನ್ನ ಕಡಿಮೆ ಮಾಡ್ಕೊಂಡು ಮಾಡುವಂತ ಬೆಳೆ ಮಾಡೋದಿಕ್ಕೆ ಸಾಧ್ಯ ಇದೆ. ನಿಮ್ ತಲೆಯಲ್ಲಿ ಇರ್ಬೋದು ಆಗೋದಿಲ್ಲ ಅಂತ, ಸಾಧ್ಯ ಇದೆ. ಎಂಟಡಿ ಕಬ್ಬು ಹಾಕಿ, ಹತ್ತಡಿ ಕಬ್ಬು ಹಾಕಿ, ಹನ್ನೆರಡು ಅಡಿ ಕಬ್ಬು ಹಾಕಿ, ಮಧ್ಯದಲ್ಲಿ ತರಕಾರಿ ಬೆಳೀರಿ, ಮಧ್ಯದಲ್ಲಿ ಬೇಳೆಕಾಳುಗಳನ್ನು ಬೆಳೀರಿ. ಅದಕ್ಕೆ ನಮ್ಮ ಬ್ಯಾ ಹಂದಿಗೊಂದ ಸ್ವಾಮಿಗಳು ಹೇಳ್ತಿದ್ರು, ನಮ್ಮ ಬೆಳೆಗೆ ನಾವೇ ಬೆಲೆ ಕಟ್ಟುವಂಥದ್ದಾಗ್ಬೇಕು ಅಂತ. ನಾವೇ ಬೆಲೆ ಕಟ್ಟುವಂಥದ್ದು ಎಲ್ಲ ಎಲ್ಲ ಕಾರ್ಖಾನೆ ಕೈಗಾರಿಕೆಗಳಿಗೆ, ಕೈಗಾರಿಕೆ ಉತ್ಪನ್ನಗಳಿಗೆ ಬೆಲೆ ಕಟ್ಟೋರು ಯಾರು? ಯಾರು ಕಟ್ತಾರೆ ಬೆಲೆನ? ನೀವು ಹಾಕ್ತಿರಲ್ಲ ಚಪ್ಪಲಿ, ಯಾರ್ ಬೆಲೆ ನೀವು ಕಟ್ತೀರೋ ಮಾರೋನ್ ಕಟ್ತಾನೋ? ಮಾರೋನ್ ಕಟ್ತಾಂತಾನೆ. ಸಿಗರೇಟ್ ಸೇರ್ತಿರ್ತಾನೆ ನೀವು, ಬಿಡಿ ಸಿಗರೇಟ್ ನೀವು ಕಟ್ತೀರೋ ಅವ್ನ್ ಕಟ್ಟಿರ್ತಾನೋ? ಆದ್ರೆ ನಾವು ಬೆಳೆಯೋ ಕಬ್ಬಿಗೆ ಯಾರು ಕಟ್ಟೋದು ಬೆಲೆ? ಯಾರು ಕಟ್ತಿರೋದೀಗ? ಕೊಡ್ರಿ ಬೆಲೆ ನಿಗದಿ ಮಾಡ್ರಿ, ಬೆಲೆ ನಿಗದಿ ಮಾಡ್ರಿ. ಅಂಗಲಾಚದನ್ನ ಬಿಟ್ಟು ಬೆಲೆಯನ್ನ ನಾವು ಕಟ್ಟುವಂತ ಪರಿಸ್ಥಿತಿಗೆ ನಾವು ಬರ್ಬೇಕು.
ಬೆಲೆ ಕಟ್ಟಿ ಕಟ್ಟಿ ಅಂತ ಸರ್ಕಾರಕ್ಕೆ ಹೇಳ್ತಿದೀವಲ್ಲ, ನಾವು ಕಬ್ಬನ್ನ ಕಡಿಮೆ ಮಾಡಿ ನಾವು ಬೆಲ್ಲವನ್ನ ಮಾಡಿ ನಾವು ನೇರ ಮಾರಾಟ ಮಾಡಿದಾಗ ಅದಕ್ಕೆ ಬೆಲೆ ನಾವು ಕಟ್ಟಬಹುದು. ಈ ತರದ್ದು ಸಣ್ಣ ಪುಟ್ಟ ಎಲ್ಲ ನಿಮ್ಮ ನಡುವೆನೆ ನಡೀತಿದೆ, ಹೊರಗಡೆ ನಡೀತಿರೋದಲ್ಲ. ಅಂತರ್ ಬೆಳೆ ಮಾಡಿ ಶುಗರ್ ರಿಕವರಿ ಕಡಿಮೆ ಇದೆಯಂತೆ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ ಜಾಸ್ತಿ ಇದೆ, ಕರ್ನಾಟಕದಲ್ಲಿ ಕಡಿಮೆ ಇದೆ. ಯಾಕೆ ಕರ್ನಾಟಕದಲ್ಲಿ ಕಡಿಮೆ ಆಯ್ತು? ಒಂದು, ಶುಗರ್ ರಿಕವರಿ ಟೆಸ್ಟ್ ಮಾಡ್ತಿರುವಂತ ಲ್ಯಾಬ್ ನಲ್ಲಿ ನಡೀತಿರೋ ಮೋಸ ಒಂದು. ಇನ್ನೊಂದು, ನಮ್ಮಲ್ಲಿ ಏನು ರೈತರು ಅಂತ ಹೇಳ್ಕೊಳಕ್ಕೆ ಅವಮಾನ ನಮಗೆ. ಇಲ್ಲ, ಹೆಮ್ಮೆಯಿಂದ ಹಾಕೊಳ್ ಹೆಮ್ಮೆಯಿಂದ ಹಾಕೊಳ್ತೀರಿ. ದಕ್ಷಿಣ ಕರ್ನಾಟಕಕ್ಕೆ ಬಂದ್ರೆ ಇದನ್ನ ಹಾಕೊಳಕ್ ಸ್ವಲ್ಪ ಹಿಂದು ಮುಂದು ನೋಡ್ತಾರೆ ಕೆಲವರು ರೈತರು, ಗೊತ್ತಾಯ್ತಾ? ಹಾಗಾಗಿ ನಮ್ಮ ಕೃಷಿಯಲ್ಲಿ ಬದಲಾವಣೆ ತರಬೇಕು, ನಮ್ಮ ಬದುಕಿನಲ್ಲಿ ಬದಲಾವಣೆ ತರಬೇಕು, ಜೊತೆ ಜೊತೆಗೆ ಈ ಹೋರಾಟವನ್ನ ಗಟ್ಟಿಯಾಗಿ ಕಟ್ಟಬೇಕು. ಇಷ್ಟು ದಿನ ಯಾವುದೇ ಎಲ್ಲರೂ ಬಂದ್ರು, ಎಲ್ಲರೂ ಈ ವೇದಿಕೆಯನ್ನ ಬಳಸ್ಕೊಳಕ್ ಬಂದ್ರು, ನಾವು ನೋಡ್ತಿದ್ವಿ, ಯಾರೋ ಬರ್ತಡೇ ಮಾಡ್ಕೊಳಕ್ ಬಂದ್ರು, ಎಲ್ಲ ಬಂದ್ರು, ಆಯ್ತು. ಆದ್ರೂ ಬಹಳ ಜೋಪಾನವಾಗಿ ಈ ವೇದಿಕೆಯನ್ನ ಕಾಪಾಡ್ಕೊಂಡಿದ್ದೀರಿ, ಬಹಳ ಜೋಪಾನವಾಗಿ ಕಾಪಾಡ್ಕೊಂಡಿದ್ದೀರಿ. ನನಗೆ ಅವ್ರು ಬಂದ ದಿನ ತುಂಬಾ ಆತಂಕ ಅನ್ನಿಸ್ತಿತ್ತು, ಎಲ್ಲ ಹೈಜಾಕ್ ಆಗ್ಬಿಡತ್ತೋ ಅಂತ. ಆದ್ರೆ ನೀವೆಲ್ಲರೂ ಸೇರಿ ಇದನ್ನ ಜೋಪಾನವಾಗಿ ಇಟ್ಕೊಂಡಿದ್ದೀರಿ. ರೈತ ಸಂಘದ ಮೂಲ ಸಿದ್ಧಾಂತವನ್ನ ಕಾಪಾಡಿದಿರಿ. ರೈತ ಸಂಘವನ್ನ ತುಂಬಾ ಜನ ಹೇಳ್ತಿದ್ರು ಹೊರಗಡೆ ನಿಂತವ್ರು, ಅಯ್ಯೋ ಎಂಥ ದೊಡ್ಡ ಸಂಘಟನೆ ಹಿಂಗಾಗೋಯ್ತಲ್ಲ. ಆದ್ರೆ ಅದನ್ನ ಸುಳ್ಳು ಮಾಡಿದಿರಿ. ಅದಕ್ಕೆ ನಿಮ್ಮೆಲ್ರಿಗೂ ನನ್ನ ಹೃತ್ಪೂರ್ವಕವಾದಂತ ಅಭಿನಂದನೆಗಳು. ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ. ಈ ಹೋರಾಟ ಗೆದ್ದೇ ಗೆಲ್ಲತ್ತೆ. ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿರೋರು ಮೂರ್ ಸಾವಿರದ ಐನೂರು ಕೊಡೋದೇನು ತುಂಬಾ ದೂರ ಇಲ್ಲ. ಹಾಗಾಗಿ ಈ ಹೋರಾಟ ಗೆದ್ದೇ ಗೆಲ್ಲತ್ತೆ. ಎಲ್ರ ಜಯ, ಕರ್ನಾಟಕದ ರೈತರ ಜಯ, ಇಡೀ ದೇಶದ ಜಯ ಆಗತ್ತೆ. ನಮಸ್ಕಾರ.
ನಾನು ನಂಜುಂಡಸ್ವಾಮಿ ಅವರ ಹೆಸರು ತಗೊಳ್ತಾ ಇದ್ದೆ ಹೋರಾಟದ ವೇದಿಕೆ ಹಾಕಿದಾಗ. ಇವತ್ತವರು ಸುಪುತ್ರಿಯವರು ಈ ನಾಡಿನ ಮೂಲೆ ಮೂಲೆಗೆ ಅಡ್ಡಾಡಿ ನಾವೆಲ್ಲ ಒಂದೇ ವೇದಿಕೆಗೆ ಬರ್ಬೇಕಂತೇಳಿ ಪ್ರಯತ್ನ ಮಾಡಿರ್ತಕ್ಕಂಥ ನಂಜುಂಡಸ್ವಾಮಿಯವರು ಸುಪುತ್ರಿಯವರು ಅವರು ಬೈ ಬಂದಿರತಕ್ಕಂಥ ಮಾತೇನಿತ್ತು ಅಂದ್ರ, ನಾವೆಲ್ಲ ಒಂದು ಮೂಲ ಸಿದ್ಧಾಂತದ ಪ್ರಕಾರ ಹೋರಾಟ ನಡೀತದ ಅಂತ ಗಟ್ಟಿ ಧ್ವನಿ ಎತ್ತಿದ್ರಲ್ಲ, ಜೋರಾಗಿ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಮುಂದಿನದಾಗಿ ಸರ್ ಒಂದ್ ಐದು ನಿಮಿಷ ಸ್ವಾಮೀಜಿ ಕೊಡ್ತೀನಿ, ಆಮೇಲೆ ಸುಕ್ಷೇತ್ರ ಶೇಗುಣಸಿ ಗ್ರಾಮದ ಇಂಚಗೇರಿ ಮಠದ ಸದ್ಗುರುಗಳಾದ ಸದ್ಗುರು ಸಮರ್ಥ ಹನುಮಂತಪ್ಪ ಮಹಾರಾಜರು ಹೋರಾಟದ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡ್ಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ಭಕ್ತಿಯಿಂದ ವಿನಂತಿ ಮಾಡಿಕೊಡ್ತೀನಿ.
ಬೋಲೋ ಭಾರತ್ ಮಾತಾ ಕಿ. ಇದು ರೈತರ ಧ್ವನಿ ಇದು. ನೀವು ಕೂಗಿದಂಗ ಇನ್ನೊಂದು ಕೂಗಿತಂದ್ರೆ ಅದಕ್ಕೆ ನರಿಯತ್ತಾರೆ. ಆದ್ರೆ ರೈತರ ಕೂಗಿದ ಅಂತಂದ್ರೆ ಭೂಮಿ ಗಡಗಡನೆ ನಡಗಬೇಕ, ಸಿಡ್ಲು ಹೊಡೆದಂಗ ಆಗಿರ್ಬೇಕ, ಮಳೆ ಆದಂಗ ಆಗಿರ್ಬೇಕ. ಅದಕ್ಕೆ ತಾವೇನು ಕೂಡೇರಿ, ದಯವಿಟ್ಟು ಒಂದು ಮಾತು ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೊಮ್ಮೆ ಎಲ್ಲರೂ ಬೋಲೋ ಭಾರತ್ ಮಾತಾ ಕಿ ಜೈ ಜವಾನ್. ಯಾರಿಗೆ ಜೈ ಜವಾನ್? ಜೈ ಕಿಸಾನ್. ಜೈ ಜವಾನ್ ಜೈ ಕಿಸಾನ್. ಪ್ರಥಮದಲ್ಲಿ ಪೂಜ್ಯರಿಗೆ ವಂದನೆಗಳು ಸಮರ್ಪಿಸಿ, ಇವತ್ತು ಒಂದು ವಿಶೇಷವಾಗಿ ಏನು ಅಂತಂದ್ರೆ, ಇಂಚಿಗೇರಿ ಸಂಪ್ರದಾಯದೊಳಗ ಆವತ್ತ ನಮ್ಮ.